ರಾಜ್ಯದಲ್ಲಿ ಪಾದಯಾತ್ರೆ ಪಾಲಿಟಿಕ್ಸ್ ತುಂಬಾ ಜೋರಾಗಿ ನಡೀತಾ ಇದೆ. ಅತ್ತ ಬಿಜೆಪಿ ಶತಾಯಗತಾಯ ಸಿದ್ದರಾಮಯ್ಯನವ್ರನ್ನ ಮೂಡ ಅಸ್ತ್ರದಲ್ಲಿ ಅಥವಾ ಮೂಡ ವ್ಯೂಹದಲ್ಲಿ ಬಂಧಿಸಿರೋದಕ್ಕೆ ಎಲ್ಲಾ ರೀತಿಯಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದಕ್ಕಾಗಿ ಇವತ್ತು ವಿಶೇಷವಾದಂಥ ಸಭೆಯನ್ನ ಕೂಡ ಮಾಡಲಾಗಿತ್ತು. ಪಾದಯಾತ್ರೆಗೂ ಮೊದಲು ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು, ಜೊತೆಗೆ ಪಾದಯಾತ್ರೆಯ ಸ್ವರೂಪ ಇರಬೇಕು, ಜೊತೆಗೆ ಜೆ ಡಿ ಎಸ್ ಅನ್ನ ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲ ವಿಚಾರಗಳು ಚರ್ಚೆ ಆದವು. ಹಾಗಾದ್ರೆ ಇದೇ ಪಾದಯಾತ್ರೆ ಮೂಲಕ ಬಿಜೆಪಿ ಯಾವ ಮೆಸೇಜ್ ಅನ್ನ ಕೊಡೋದಕ್ಕೆ ಹೋಗ್ತಾ ಇದೆ, ಹಾಗೇನೆ ಬಿಜೆಪಿ ಮನೆಯೊಳಗನೆ ಸಾಕಷ್ಟು ಅಪಸ್ವರಗಳು ಕೂಡ ಕೇಳಿಬರ್ತಾ ಇದೆ. ಇದೆಲ್ಲದರ ಒಟ್ಟು ಸುದ್ದಿಯನ್ನ ನೋಡ್ಕೊಂಬರೋಣ ಬನ್ನಿ.
ಮೂಡಾದಲ್ಲಿ ಹಗರಣ ಆಗಿದೆ. ಸಿದ್ದರಾಮಯ್ಯ ಲೂಟಿ ರಾಮಯ್ಯ.
ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು.
ನೂರಾರು ಎಕರೆ ಈ ಫಿಫ್ಟಿ ಸ್ಕೀಮ್ ಅಲ್ಲಿ ತಂದ್ಬಿಟ್ಟು ಒಡೆದ್ಬಿಟ್ಟಿದ್ದಾರೆ ದುಡ್ಡು. ಅವರಿಗೆ ಬೇಕಾಗಿರ್ತಕ್ಕಂಥ ಪುಡಾರಿಗಳಿಗೆಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ.
ಸುಳ್ಳು ಆರೋಪ ಮಾಡಿದ್ರೆ
ಫಲಪ್ರದವಾಗಿ ಹೋರಾಟ ಆಗಿದೆ. ಇದನ್ನ ಜನಗಳಿಗೆ ನಾವು ಮುಟ್ಟಿಸ್ಬೇಕು.
ನೀವು ಸೈಟ್ ಕೊಟ್ಟು ನೀವೇ ಪಾದಯಾತ್ರೆ ಮಾಡೋದು, ಇದು ಯಾವ ಧರ್ಮ ಇದು?
ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು.
ಪಟ್ಟು ಅಂದ್ರೆ ಪಟ್ಟು, ಬಿಡೋ ಮಾತೇ ಇಲ್ಲ. ತಾರ್ಕಿಕ ಅಂತ್ಯ ಕಾಣಿಸಿಯೇ ಕಾಣಿಸ್ತೀವಿ. ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದಿರೋ ಕೇಸರಿ ಪಡೆ ಇದೀಗ ಹೊಸ ಸಮರಕ್ಕೆ ಮುಂದಾಗಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡುವ ಮೂಲಕ ಸಿದ್ದರಾಮಯ್ಯರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸೋಕೆ ಕಮಲ ದಳ ನಾಯಕರು ಮುಂದಾಗಿದ್ದಾರೆ. ಡೇಟ್ ಕೂಡ ಅನೌನ್ಸ್ ಆಗಿದೆ. ಆಗಸ್ಟ್ ಮೂರರಿಂದ ಏಳು ದಿನಗಳ ಕಾಲ ಪಾದಯಾತ್ರೆ ನಡೆಯಲಿದೆ. ಕೇಂದ್ರ ನಾಯಕರಿಗೂ ಆಹ್ವಾನ ನೀಡಲಾಗಿದೆ. ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಆಗಸ್ಟ್ ಮೂರರಿಂದ ಬೃಹತ್ ಪಾದಯಾತ್ರೆಗೆ ರೂಪುರೇಷೆ ತಯಾರಿ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ನವರು ಈ ಹಿಂದೆ ಮಾಡಿದ್ದ ಮೇಕೆದಾಟು ಪಾದಯಾತ್ರೆಗಿಂತ ಜೋರಾಗಿ ಪಾದಯಾತ್ರೆ ಕೈಗೊಳ್ಳಲು ಪ್ಲಾನ್ ಮಾಡಲಾಗಿದೆ. ಕೆಂಗೇರಿಯಿಂದ ಆರಂಭವಾಗಲಿರುವ ಪಾದಯಾತ್ರೆ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ ಮಾರ್ಗವಾಗಿ ಮೈಸೂರು ತಲುಪಲಿದೆ. ಒಂದು ವಾರಗಳ ಕಾಲ ಈ ಬೃಹತ್ ಪಾದಯಾತ್ರೆ ನಡೆಯಲಿದ್ದು, ಬಿಜೆಪಿ ಜೆಡಿಎಸ್ನ ಘಟಾನುಘಟಿ ನಾಯಕರು, ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಕೊನೆಯ ದಿನ ಮೈಸೂರಿನಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲು ತೀರ್ಮಾನಿಸಲಾಗಿದೆ. ಪ್ಲಾನ್ ಒಂದು, ಆಗಸ್ಟ್ ಮೂರರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮೈಸೂರು ಪಾದಯಾತ್ರೆಗೆ ಚಾಲನೆ. ಪ್ಲಾನ್ ಎರಡು, ಬಿಎಸ್ ಯಡಿಯೂರಪ್ಪ ಉಪಸ್ಥಿತಿಯಲ್ಲಿ ಪಾದಯಾತ್ರೆಗೆ ಚಾಲನೆ. ಪ್ಲಾನ್ ಮೂರು, ಕೆಂಗೇರಿಯ ಕೆಂಪಮ್ಮ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಪಾದಯಾತ್ರೆ. ಪ್ಲಾನ್ ನಾಲ್ಕು, ಪಾದಯಾತ್ರೆಯ ಕೊನೆಯ ದಿನ ರಾಷ್ಟ್ರೀಯ ನಾಯಕರು ಭಾಗಿ. ಪ್ಲಾನ್ ಐದು, ಪ್ರತಿದಿನವೂ ಇಪ್ಪತ್ತು ಕಿಲೋಮೀಟರ್ನಷ್ಟು ಪಾದಯಾತ್ರೆ. ಪ್ಲಾನ್ ಆರು, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಕ್ಷೇತ್ರಗಳ ಕಾರ್ಯಕರ್ತರು ಭಾಗಿ. ಪ್ಲಾನ್ ಏಳು, ಮೊದಲ ದಿನ ಎಂಟು ವಿಧಾನಸಭಾ ಕ್ಷೇತ್ರಗಳ ಕಾರ್ಯಕರ್ತರು ಭಾಗಿ. ಪ್ಲಾನ್ ಎಂಟು, ಒಂದೊಂದು ದಿನ ಒಂದೊಂದು ಮೋರ್ಚಾ ಕಾರ್ಯಕರ್ತರು ಭಾಗಿ. ಪ್ಲಾನ್ ಒಂಬತ್ತು, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಒಂದು ತಂಡ ಭಾಗಿಯಾಗಲಿದೆ. ಪ್ಲಾನ್ ಹತ್ತು, ಮಧ್ಯಾಹ್ನದಿಂದ ಸಂಜೆಯವರೆಗೆ ಮತ್ತೊಂದು ತಂಡ ಭಾಗಿಯಾಗಲಿದೆ. ಪ್ಲಾನ್ ಹನ್ನೊಂದು, ಮೈಸೂರಿನಲ್ಲಿ ಆಗಸ್ಟ್ ಹತ್ತರಂದು ಬೃಹತ್ ಸಮಾರೋಪ ಸಮಾರಂಭ.
MUDA ಅಕ್ರಮ ಖಂಡಿಸಿ ಬಿಜೆಪಿಯಿಂದ ಪಾದಯಾತ್ರೆ ಸಮರ. ಏಳು ದಿನಗಳ ಪಾದಯಾತ್ರೆಗೆ ಬಿಜೆಪಿಯಿಂದ ಪೂರ್ವಭಾವಿ ಸಭೆ. ನಿನ್ನೆಯಷ್ಟೇ ಸಭೆ ನಡೆಸಿದ ಕಮಲ ದಳ ನಾಯಕರು ಡೇಟ್ ಫಿಕ್ಸ್ ಮಾಡಿದ್ರು. ಇದೀಗ ಕೇಸರಿ ನಾಯಕರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಶಕ್ತಿ ಪ್ರದರ್ಶಿಸಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಸಭೆ ನಡೆಸುವ ಮೂಲಕ ಪಾದಯಾತ್ರೆಯ ಬಗ್ಗೆ ಚರ್ಚೆ ಮಾಡಲಾಯಿತು. ಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಮೂಡಾ ಹಗರಣದಲ್ಲಿ ಸಿಎಂ ವಿರುದ್ಧ BY Vijayendra ಬೆಂಕಿಯನ್ನೇ ಉಗುಳಿದ್ರು. ಸಿಎಂ ಸಿದ್ದರಾಮಯ್ಯ ಬೇಕಾಗಿರೋ ಪುಟಾರಿಗಳಿಗೆ ಸೈಟ್ ಹಂಚಿದ್ದಾರೆ, ನಮ್ಮ ಮೇಲೆ ವಿಶ್ವಾಸವಿಡಿ, ಆ ಎಲ್ಲಾ ಸೈಟ್ಗಳು ಇವತ್ತಲ್ಲ ನಾಳೆ ವಾಪಸ್ ಮೂಡಾಗೆ ಬಂದು ಬಡವರ ಪಾಲಾಗುತ್ತೆ ಅಂತ ಘಂಟಾಘೋಷವಾಗಿ ಹೇಳಿದ್ರು.
ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನಗಳು ಯಾರು ಬಡವರ ಪಾಲಿಗೆ ಆಗ್ಬೇಕಾಗಿತ್ತೋ ಆ ನಿವೇಶನಗಳನ್ನ ಅವರಿಗೆ ಬೇಕಾಗಿರ್ತಕ್ಕಂಥ ಪುಡಾರಿಗಳಿಗೆಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ಇವತ್ತು ಮೂಡಾದಲ್ಲಿ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳು ಇವತ್ತಲ್ಲ ನಾಳೆ ಆ ಹದಿನಾಲ್ಕು ನಿವೇಶನಗಳು ವಾಪಸ್ಸು ಮೂಡಾಕ್ಕೆ ಬಂದು ಬಡವರ ಪಾಲಾಗ್ತದೆ. ನಿಮ್ಗೆ ಎಳ್ಳಷ್ಟು ಅನುಮಾನ ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಅಷ್ಟು ಅಷ್ಟಕ್ಕೋಸ್ಕರ ಪಾದಯಾತ್ರೆ ಮಾಡ್ಬೇಕಾ? ಖಂಡಿತ ಇಲ್ಲ.
ಮೂಡಾ ನಿವೇಶನವನ್ನ ಸಿಎಂ ಸಿದ್ದರಾಮಯ್ಯ ಮನಸೋ ಇಚ್ಛೆ ಹಂಚಿದ್ದಾರೆ ಅಂತ ವಿಜಯೇಂದ್ರ ಆರೋಪಿಸಿದ್ರು.
ಏನು ನಿವೇಶನಗಳು ಮನಸೋಇಚ್ಛೆ ಕೊಟ್ಟಿದ್ದಾರೆ, ಅದರ ಬೆಲೆ ಕನಿಷ್ಠ ಮೂರರಿಂದ ನಾಲ್ಕು ಸಾವಿರ ಕೋಟಿ. ಮೂರರಿಂದ ನಾಲ್ಕು ಸಾವಿರ ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ಮನಸೋಇಚ್ಛೆ ಕೊಟ್ಟಿರ್ತಕ್ಕಂಥದ್ದು. ಇದು ಯಾರು ಹೇಳ್ತಾ ಇದ್ದಾರೆ? ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷನಾಗಿ ನಾನು ಮೊದಲ ಬಾರಿಗೆ ಮಾತನ್ನು ಹೇಳ್ತಲ್ಲ. ಮೂಡಾದಲ್ಲಿ ಹಗರಣ ಆಗಿದೆ, ಮೂರರಿಂದ ನಾಲ್ಕು ಸಾವಿರ ಕೋಟಿ ಹಗರಣ ಆಗಿದೆ ಅಂತೇಳಿ ಮೊದಲ ಬಾರಿ ಬಾಯಿ ಬಿಟ್ಟಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇಮಕ ಮಾಡಿರ್ತಕ್ಕಂಥ ಮೂಡಾದ ಅಧ್ಯಕ್ಷ ಆಗಿರ್ತಕ್ಕಂಥ ಮರಿಗೌಡ.
ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿ ಲೂಟಿ ರಾಮಯ್ಯ ಅಂದ್ರು.
ಆದ್ರೆ ಈ ಪಾದಯಾತ್ರೆ ಮುಖಾಂತರ ಒಂದು ಅವೇರ್ನೆಸ್ ಜನಗಳು ತಳ್ಬೇಕು, ಸಿದ್ದರಾಮಯ್ಯ ಲೂಟಿ ರಾಮಯ್ಯ ಅನ್ನೋದನ್ನ ಆ, ಹೇಳ್ಬೇಕು. ಇದೇ ಹಾಕೋದು ಈ ಆರ್ಡ್ರು ಸಿದ್ದರಾಮಯ್ಯನವ್ರಿಗೆ ಹಿಂಗೆ ಹದಿನಾಲ್ಕು ಸೈಟು ಈ ಹೆಸರಲ್ಲಿ ಫಿಫ್ಟಿ ಫಿಫ್ಟಿ ಕೊಟ್ಟಿದ್ರೆ ನಮಗೂ ಕೊಡಿ ಅಂತೇಳಿ ನೂರಾರು ಎಕರೆ ನೂರಾರು ಎಕರೆ ಈ ಫಿಫ್ಟಿ ಸ್ಕೀಮಲ್ಲಿ ತಂದ್ಬಿಟ್ಟು ಹೊಡೆದ್ಬಿಟ್ಟಿದ್ದಾರೆ ದುಡ್ಡು.
ಬಿಜೆಪಿ ಪಾದಯಾತ್ರೆಗೆ ಸಿಎಂ ಸಿದ್ದರಾಮಯ್ಯ ಸವಾಲ್ ಹಾಕಿದ್ರು. ರಾಜಕೀಯವಾಗಿ ನಾವು ಎದುರಿಸೋಕೆ ಸಿದ್ಧರಿದ್ದೇವೆ, ನಾವು ಪ್ರತಿಭಟನೆ ಮಾಡ್ತೀವಿ ಅಂದಿದ್ದಾರೆ.
ಮಾಡಲಿ ಪಾಪ, ನಾವು ಮಾಡ್ತೀವಿ. ನಾವು politically we will also oppose, I mean face it.
ಏನು ಏನಂತ ಮಾಡ್ತಾರೆ? ಏನು ವಾಲ್ಮೀಕಿ ಹಗರಣದಲ್ಲಿ ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ?
ಇದಿಷ್ಟೇ ಅಲ್ಲ, ಬಿಜೆಪಿಯವರು ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಸ್ಸೀಮರು ಅಂತ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ರು.
ಈ ತರ ಬಿಜೆಪಿಯವರು ಇದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು.
ನೀವೇ ಸೈಟ್ ಕೊಟ್ಟು ಹಗರಣ ಆಗಿದೆ ಅಂದ್ರೆ ಅದ್ಯಾವ ಧರ್ಮ ಅಂತ ಸಚಿವ ಸಂತೋಷ್ ಲಾಡ್ ಕೌಂಟರ್ ಕೊಟ್ರು.
ಮೂಡ ಹಗರಣ ಆಗಿದೆ, ಅದಕ್ಕಾಗಿ ಪಾದಯಾತ್ರೆ ಮಾಡ್ತಿದ್ವಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಒಪ್ಕೊಳ್ತೀನಿ. ನೀವು ಸೈಟ್ ಕೊಟ್ಟು ಹಗರಣ ಆಗೈತೆ ಅಂತ ಹೇಳಿ ನೀವೇ ಪಾದಯಾತ್ರೆ ಮಾಡೋದು, ಇದು ಯಾವ ಧರ್ಮ ಇದು?
ಮಾಡೋಕ್ಕೇನು ಕೆಲಸ ಇಲ್ಲ, ಅವ್ರ ಹತ್ರ ಯಾವುದು ಇಶ್ಯೂ ಇಲ್ಲ. ಈಗ ಈ ಏನು ಮೂಡ ವಿಷಯದಲ್ಲಿ ಏನು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ ಅವರು, ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಭಾಳ ಕ್ಲಿಯರಾಗಿ ಸ್ಪಷ್ಟಪಡಿಸಿದ್ದಾರೆ. ಏನಂತಂದರೆ ಅವರಿಗೆ ಅಲ್ಟರ್ನೇಟಿವ್ ಸೈಟ್ ಕೊಡಲಾಗಿದೆ. ಇದರಲ್ಲಿ ಏನು ಅಕ್ರಮ ಆಗಿದೆ ಅಂತ ಬಿ ಜೆ ಪಿಯವ್ರು ತೋರಿಸ್ಬೇಕು ತಾನೆ.
ಒಟ್ಟಾರೆಯಾಗಿ ಮೂಡ ಹಗರಣದಲ್ಲಿ ಸಮರ ಸಾರಿರೋ ಕೇಸರಿ ಪಡೆ ಪಾದಯಾತ್ರೆಗೆ ಮುಂದಾಗಿದೆ. ಮೂಡ ಹಗರಣದ ಸತ್ಯವನ್ನ ಜನರ ಮುಂದಿಡೋಕೆ ಸಜ್ಜಾಗಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಬಿಜೆಪಿಯವರಿಗೆ ಮಾಡೋ ಕೆಲಸ ಇಲ್ಲ ಅಂತ ಟೀಕಿಸಿದ್ದಾರೆ. Bureau report, T V nine.